ಇದು ಸೊಗದೆ ಬೇರು ಅಂತ.
ಹಾಂ, ಯಾವುದಕ್ಕೆ ಉಪಯೋಗಿಸ್ತಾರೆ ಇದು?
ಇದು ನೋಡಿ, ಇದು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ, ಪಿತ್ತ ಕಡಿಮೆ ಮಾಡುತ್ತೆ.
ಹ್ಞೂ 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 ಹ್ಞೂ
ಇದ್ರ ಬೇರು ಭಾರಿ ಪರಿಮಳ ಇರುತ್ತೆ.
ಬೇರು.
ಹಾಂ, ಇದು ಸೊಪ್ಪು ಉಪಯೋಗ ಉಪಯೋಗಕ್ಕೆ ಬರಲ್ಲ, ಬೇರು ಮಾತ್ರ.
ಹಾಂ ಹಾಂ, ಓ, ಬೇರು ಕೆಳಗಡೆ.
ಹಾಂ, ಒಳ್ಳೆ ಸುಗಂಧ ಪರಿಮಳ ಇರುತ್ತೆ.
ಹ್ಞೂ,
ಸುಗಂಧಿನಿ ಬೇರು ಅಂತ ಹೇಳ್ತಾರೆ, ಸೊಗದೆ ಬೇರು ಅಂತ ಹೇಳ್ತಾರೆ.
ಸುಗಂಧಿನಿ ಬೇರು ಅಂತೇಳಿ. ಹಾಂ ಹಾಂ,
ನಮ್ಮಲ್ಲೆಲ್ಲ ಈಗ ಮಲೆನಾಡಲ್ಲಿ ಸುಗಂಧಿನಿ ಬೇರು ಅಂತಲೇ ಕರೀತಾರೆ.
ಕರೀತಾರೆ. ಹಾಂ
ಹಾಂ, ಪರಿಮಳ ಕಷಾಯಕ್ಕೆ ಹಾಕಿದರೆ ಅಷ್ಟು ಚೆಂದ ಅದು.
ಹ್ಞೂ
ಅದು ಅಷ್ಟೇ ನೋಡಿ, ಒಳ್ಳೆ ಔಷಧೀಯ ಸಸ್ಯ. ಅದು ನಶಿಸಿ ಹೋಗಿದೆ ಎಲ್ಲೂ. ಇವಾಗ ಮಿಷನ್ ಬಂದು ಹೊಡೆದು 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 ಅದು ಇಲ್ಲ ನೋಡಿ.
ಹ್ಞೂ ಓ, ಇವೆಲ್ಲ ಅದೇನೇ ಈಗ. ಹ್ಞೂ,
ಹಾಂ, ಇದಷ್ಟು ಅದೇನೆ ನೋಡಿ.
ಯಾವಾಗಲೂ ಸಿಗ್ತದಾ? ವರ್ಷ ಇಡೀ ಸಿಗ್ತದಾ?
ಹೌದು ಹೌದು, ಯಾವಾಗಲೂ ಇದು ಮ ಇದು ನೀರು ನೀರು ಬರೋಂಥ ಜಲ ಬಿಸಿ ಬೇಸಿಗೆಲಿ ಕೂಡ ಇರುತ್ತಿದು.
ಹ್ಞೂ. ಓ,
ಇದನ್ನು ತೆಗೆದು ಆ ಬೇರನ್ನು ಜಜ್ಜಿ ಕಷಾಯಕ್ಕೆ ಹಾಕ್ತಾರೆ, ಕಷಾಯದ ಪೌಡ್ರಿಗೆ.
ಹಾಂ ಹಾಂ,
ಆಮೇಲೆ ನೀವು ಗನ್ ಗ್ರಂಥಿಗೆ ಅಂಗಡೀಲಿ ಸೊಗದೆ ಬೇರು ಅಂತಲೇ ಸಿಗುತ್ತೆ.
ಓ, ಅಲ್ಲೂ ಸಿಗ್ತದೆ ನಿಮಗೆ?
ಹೌದು ಹೌದು, ಗ್ರಂಥಿಗೆ ಅಂಗಡಿಯಲ್ಲೂ ಸಿಗುತ್ತೆ.
ಹಾಂ, ಸಿಗ್ತದೆ.
ಅದ್ರ ದಪ್ಪ ದಪ್ಪ ಬೇರುಗಳಿರುತ್ತದು.
ಓ.